ಈ ಹಿಂದಿನ ತರಗತಿಯಲ್ಲಿ ನಮಗೆ ಚಕ್ರ ಎಸೆತದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಚಕ್ರ ಎಸೆತ ಎಸೆಯುವ ಸಂದರ್ಭದಲ್ಲಿ ಅದಕ್ಕೆ ಯಾವ ರೀತಿಯಾದಂತಹ ಅಳತೆಯನ್ನು ಹೊಂದಿರತಕ್ಕಂತಹ ಏರಿಯಾವನ್ನ ಅಥವಾ ಎಸೆಯುವಂಥ ಏರಿಯಾ ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದೆ. ಎಸೆಯುವ ಸಂದರ್ಭದಲ್ಲಿ ಅದಕ್ಕೆ ಒಂದು ವೃತ್ತಾಕಾರದ ಇರ್ತಕ್ಕಂಥ ಸರ್ಕಲ್ ಅನ್ನ ಇರುತ್ತೆ. ಅದು ಎಷ್ಟಿರುತ್ತೆ? ಎರಡು ಪಾಯಿಂಟ್ ಐದು ಸೊನ್ನೆ ಮೀಟರ್ ಇರುವ ಹಾಗೆ ವ್ಯಾಸ ಅಥವಾ ವೃತ್ತ ಇರುವ ಹಾಗೆ ಅದನ್ನ ವೃತ್ತವನ್ನ ರಚನೆ ಮಾಡ್ಕೊಳ್ಬೇಕಾಗತ್ತೆ.
Meter.
ಇಲ್ಲಿ ಮಧ್ಯಕ್ಕೆ ಒಂದು ಪಾಯಿಂಟ್ ಅನ್ನು ಮಾಡ್ಕೊಂಡು ಅಲ್ಲಿಂದ ಎರಡೂವರೆ ಮೀಟರ್ ಇರುವ ಹಾಗೆ ವೃತ್ತಾಕಾರ ಇರ್ತಕ್ಕಂಥ ವ್ಯಾಸ ಅಥವಾ ವೃತ್ತವನ್ನ ನಾವು ರಚನೆ ಮಾಡ್ಕೊಳ್ಬೇಕಾಗತ್ತೆ. ರಚನೆ ಮಾಡಿದ ಸಂದರ್ಭದಲ್ಲಿ ಐದು ಸೆಂಟಿಮೀಟರ್ ದಪ್ಪ ಇರುವ ಹಾಗೆ ಪೌಡರ್, ಬಿಳಿ ಬಣ್ಣದ ಪೌಡರ್ ಅನ್ನ ಅಥವಾ ಬಿಳಿ ಬಣ್ಣದ ಬಣ್ಣವನ್ನ ನಾವು ಹಾಕ್ಬೇಕು. ಐದು ಸೆಂಟಿಮೀಟರ್ ಸಾಕಷ್ಟೇ, ಅದ್ರ ಮೇಲೆ ಜಾಸ್ತಿ ಹಾಕಂಗಿಲ್ಲ. ತದನಂತರ ಈ ಬದಿಯಿಂದ ಈ ಬದಿಗೆ ಎಪ್ಪತ್ತೈದು ಸೆಂಟಿಮೀಟರ್ ಇರುವ ಹಾಗೆ, ಅಂದ್ರೆ ಹೊರಭಾಗದಿಂದ, ವೃತ್ತದಿಂದ ಹೊರಭಾಗದಿಂದ ಎಪ್ಪತ್ತೈದು ಸೆಂಟಿಮೀಟರ್ ಇರುವ ಹಾಗೆ ಇಲ್ಲಿ ಮಾರ್ಕ್ ಅನ್ನ ಮಾಡ್ತೀವಿ. ಅದನ್ನ ಯಾಕಂದ್ರೆ ರಿಸ್ಟ್ರಿಕ್ಟೆಡ್ ಏರಿಯಾ ಅನ್ನಂಗೆ ಈ ಎಸೆದ ನಂತರ ಈ ಭಾಗದಿಂದ ಹಿಂದಕ್ಕೆ ಹೋಗುವ ಹಾಗೆ. ಅದೇ ರೀತಿಯಾಗಿ ಇದಕ್ಕೆ ತ್ರಿಜ್ಯ ಎಷ್ಟಿರುತ್ತೆ? ಒನ್ ಪಾಯಿಂಟ್
Two five meter.
ತ್ರಿಜ್ಯ one point two five metre ಇರುವ ಹಾಗೆ ತ್ರಿಜ್ಯವನ್ನ ನಾವು ರಚನೆ ಮಾಡ್ಕೊಳ್ಬೇಕಾಗುತ್ತೆ. ಅಂದ್ರೆ ಇಲ್ಲಿಂದ ಇಲ್ಲಿಗೆ ಒನ್ ಪಾಯಿಂಟ್ ಟೂ ಫೈವ್, ಇಲ್ಲಿಂದ ಒನ್ ಪಾಯಿಂಟ್ ಟೂ ಫೈವ್ ಇರುವ ಹಾಗೆ ತ್ರಿಜ್ಯ ರಚನೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಇದನ್ನ ತರ್ಟಿ ಟೂ ಪಾಯಿಂಟ್ ಎಷ್ಟು? ತರ್ಟಿ ಟೂ ಪಾಯಿಂಟ್ ವ್ಯಾಸ ಇದನ್ನ thirty four point nine two degree ಕೋನವಿರುವ ಹಾಗೆ ಇಲ್ಲಿ thirty four point nine two ಇರುವ ಹಾಗೆ ಈ ಬ ಸೆಂಟರ್ ಏರಿಯಿಂದ ಕೋನವನ್ನ ಇಟ್ಕೊಂಡು ನಾವಿಲ್ಲಿ ಹಾಕ್ಬೇಕಾಗತ್ತೆ.
Point nine two degree.
ಇದು ಸಹ ಇಲ್ಲಿ ಒನ್ ಈ ಏರಿಯಾ ಐತಲ್ಲ, ಒನ್ ಪಾಯಿಂಟ್ ಟೂ ಟೂ ಅಥವಾ ಒನ್ ಪಾಯಿಂಟ್ ಟೂ ಫೈವ್ ಇರುವ ಹಾಗೆ ಇಲ್ಲಿ ನಾವು ಇದನ್ನ ಸ್ಟಾರ್ಟ್ ಅಪ್ ಬೋರ್ಡ್ ಅಥವಾ ಟೇಕ್ ಅಪ್ ಬೋರ್ಡ್ ಅಂತೀವಿ.
Two five.
ಇದನ್ನ ಇರುತ್ತೆ. ಇದು ಹತ್ತು ಸೆಂಟಿಮೀಟರ್ ದಪ್ಪ ಇರುವ ಹಾಗೆ ಇಲ್ಲಿ ಬಿಳಿ ಬಣ್ಣದ ಪೌಡರ್ ಅನ್ನು ಮಾತ್ರ ಹಾಕ್ಬೇಕು ಇಲ್ಲಿ, ಯಾಕಂದ್ರೆ ಬಣ್ಣ ಬಳಿಯಾಗಿಲ್ಲ, ಬಿಳಿ ಬಣ್ಣದ ಪೌಡರ್ ಅನ್ನ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಎಸೆಯುವಂತ ಸಂದರ್ಭದಲ್ಲಿ ಈ ಪಟ್ಟಿಯನ್ನ ತುಳಿಯುವ ಹಾಗಿಲ್ಲ. ಎಸೆದ ನಂತರ ಮುಂದಕ್ಕೆ ಬಂದ್ರು ಸಹ ಈ ಪಟ್ಟಿಯನ್ನ ತುಳಿಯುವ ಹಾಗಿಲ್ಲ, ಅಂದ್ರೆ ಮುಂದಕ್ಕೆ ಬರದ ಹಾಗೆ, ಅಂದ್ರೆ ಮುಂದಕ್ಕೆ ಎಸ್ ಎಸ್ ಮುಂದಕ್ಕೆ ಬಂದ್ರೆ ಪೋಲ್ ಆಗುತ್ತೆ. ಹಾಗಾಗಿ ಅವರು ಪೋಲನ್ನ ಕನ್ಸಿಡರ್ ಮಾಡಕ್ಕೆ ನೋಡೋಕ್ಕೋಸ್ಕರವಾಗಿ ಹತ್ತು ಸೆಂಟಿಮೀಟರ್ ದಪ್ಪ ಇರ್ತಕ್ಕಂಥ ಬಿಳಿ ಬಣ್ಣದ ಪೌಡರ್ನ ಹಾಕ್ಬೇಕಾಗತ್ತೆ. ಆ ತದನಂತರ ಇಲ್ಲಿ ಸ್ಟಾಪ್ ಬೋರ್ಡ್ ಅಂತ ಇರುತ್ತೆ, ಅದು ಸಹ ಒಂದ್ ನೂರ ಹನ್ನೆರಡು ಮಿಲಿಮೀಟರ್ ಇಂದ ಮುನ್ನೂರು ಮಿಲಿಮೀಟರ್ ದಪ್ಪ ಇರುವ ದಪ್ಪ ಇರತಕ್ಕಂಥ ಹಲಗೆಯನ್ನ ಇದ್ರ ಮುಂಭಾಗದಿಂದ, ಅಂದ್ರೆ ಏನಿರ್ತಲ್ಲ ಇಲ್ಲಿ one point two two four two two five ಅಥವಾ one point two two five ಇರ್ತಲ್ಲ, ಇಲ್ಲಿ ಇರ್ತಲ್ಲ, ಇಲ್ಲಿಂದ ಇರುವ ಹಾಗೆ ಇದನ್ನ ಹೊರಭಾಗ ಬರುವ ಹಾಗೆ ಇಷ್ಟು ಒನ್ ಪಾಯಿಂಟ್ ಟೂ ಟು ನೂರ ಹನ್ನೆರಡು ಮಿಲಿಮೀಟರ್ ಇಂದ ಮುನ್ನೂರು ಮಿಲಿಮೀಟರ್ ದಪ್ಪ ಇರುವ ಹಾಗೆ ಬಿಳಿ ಇನ್ನು ಹಲಗೆಯನ್ನು ಇಟ್ಟಿರ್ತಾರೆ. ಇದಕ್ಕೆ ಅದ್ರ ಮೇಲೆ ಬಿಳಿ ಪೌಡರ್ನ ಹತ್ತು ಸೆಂಟಿಮೀಟರ್ ದಪ್ಪ ಇರುವಂತಹ ಬಿಳಿ ಪೌಡರ್ನ ಹಾಕಿರ್ತಾರೆ. ಯಾಕಂದ್ರೆ ನೀವು ಪೋಲನ್ನ ಗೊತ್ತಾಗ್ಲಿ ಐಡೆಂಟಿಫಿಕೇಶನ್ ಮಾಡಕ್ಕೆ, ಪೋಲ್ ಆಗಿತ್ತೋ ಏನನ್ನ ನೋಡಕ್ಕೆ ಹಾಗಾಗಿರುತ್ತೆ. ಅದನಂತರ ಇಲ್ಲಿ ವಯೋಮಾನಕ್ಕೆ ನೀವು ಎಸೆಯುವಂತಹ ಏರಕ್ಕೋಸ್ಕರ ಅನುಗುಣವಾಗಿ ಎಷ್ಟು ಬೇಕು ಅಷ್ಟು ಬೇಕಾ ಇದನ್ನ ನಾವಿಲ್ಲಿ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂತ ಹೋಗ್ತೀವಿ. ನೀವು ಎಸೆದಂತಹ ಚಕ್ರ ಈ ಭಾಗದ ಒಳಗೆ ಒಳಭಾಗದಲ್ಲೇ ಬೀಳಬೇಕು, ಹೊರಭಾಗದಲ್ಲಿ ಬಿದ್ರೆ ಫೋಲ್ ಆಗುತ್ತೆ. ಅದೇ ಎಸೆದಂತ ಸಂದರ್ಭದಲ್ಲಿ ಈ ಒಳಭಾಗದಿಂದನೇ ಎಸಿಬೇಕಾಗತ್ತೆ. ಎಸೆದ ಸಂದರ್ಭದಲ್ಲಿ ಈ ಭಾಗ ಅಥವಾ ಈ ಭಾಗ ಈ ಭಾಗದಲ್ಲಿ ಈ ಭಾಗದಿಂದ ಹೊರ ಬರುವಾಗಿಲ್ಲ, ಹೊರ ಬಂದ್ರೆ ಫೋಲ್ ಆಗುತ್ತೆ. ಎಸೆದ ನಂತರ ಈ ಹೊರಭಾಗದಿಂದನೇ ನಾವು ಹೊರ ಹೋಗ್ಬೇಕಾಗತ್ತೆ ಎಸೆದ ನಂತರ. ತದನಂತರ ಈ ಸೆಂಟರ್ ಪಾಯಿಂಟ್ ಇಂದ ನಾವು ಯಾವ ಕಡೆ ಬಾಕಿ ಎಸೆದು ಬಿದ್ದಿರುತ್ತೋ ಅಲ್ಲಿಂದ ಇನ್ನ ಮೆಜರನ್ನ ಮಾಡ್ತೀವಿ, ಮೆಜರ್ಮೆಂಟ್ ಅನ್ನ ತಗೊಳ್ತೀವಿ, ಅಳತೆಯನ್ನ ತೆಗೆದುಕೊಳ್ತೀವಿ. ಅದೇ ರೀತಿಯಾಗಿ ಶಾರ್ಟ್ ಡಿಸ್ಕಸ್ ಮರದಿಂದ ಕೂಡಿರ್ತಕ್ಕಂತಹ ಮತ್ತು ಕಬ್ಬಿಣದಿಂದ ಕೂಡಿರ್ತಕ್ಕಂತಹ ಮೆಟೀರಿಯಲ್ ಅನ್ನು ಯೂಸ್ ಮಾಡ್ತಾರೆ. ಕಬ್ಬಿಣದ ಮೆಟೀರಿಯಲ್ ಯೂಸ್ ಮಾಡೋ ಸಂದರ್ಭದಲ್ಲಿ ಅದಕ್ಕೆ ಮೇಲೆ ರಬ್ಬರ್ ಕೋಟಿಂಗ್ ಇರುತ್ತೆ, ಪೂರ್ಣ ಪ್ರಮಾಣದಲ್ಲಿ ರಬ್ಬರ್ ಕೋಟಿಂಗ್ ಇರುತ್ತೆ. ಯಾಕಂದ್ರೆ ಕಬ್ಬಿಣ ಇರ್ತಲ್ಲ, ಏಟ್ ಬೀಳೋದು ಸಂದರ್ಭ ಇರುತ್ತೆ, ಗ್ರಿಪ್ ಸಹ ಸರಿಯಾಗಿ ಸರಿಯಾಗಿ ಸಿಗುವುದಿಲ್ಲ, ಜಾರುತ್ತೆ. ಹಾಗಾಗಿ ಅದ್ರ ಮೇಲೆ ರಬ್ಬರ್ ಕೋಟಿಂಗ್ ಇರುತ್ತೆ. ಅದೇ ರೀತಿಯಾಗಿ ಮರದಿಂದ ಮಾಡ್ತಕ್ಕಂತಹ ಆ, ಇದನ್ನ ಯೂಸ್ ಮಾಡ್ತಾರೆ. ಅದು ಯಾವ ರೀತಿಯಾಗಿರುತ್ತಪ್ಪ ಅಂತಂದ್ರೆ ಪೂರ್ಣ ಪ್ರಮಾಣದಲ್ಲಿ ಎರಡು ಬದಿಯಲ್ಲಿ ಮರ ಇರುತ್ತೆ. ತದನಂತರ ತುದಿ ಭಾಗದಲ್ಲಿ ಕಬ್ಬಿಣದಿಂದ ಇರ್ತಕ್ಕಂತಹ ಕೋಟನ್ನ ಹಾಕಿರ್ತಾರೆ. ಅದೇ ರೀತಿಯಾಗಿ ಮಧ್ಯದಲ್ಲೂ ಸಹ ಎರಡು ಬದಿಯಲ್ಲೂ ಸಹ ಕಬ್ಬಿಣದ ಅದನ್ನ ಇಟ್ಟಿರ್ತಾರೆ. ಯಾಕಂದ್ರೆ ಇದು ಸಮವಾಗಿರುವ ಇರುವುದಿಲ್ಲ, ಸ್ವಲ್ಪ ಉಬ್ಬಿನಿಂದ ಮೇಲ್ ಕೆಳಭಾಗದಿಂದ ಮೇಲ್ಭಾಗಕ್ಕೆ ಉಬ್ಬಾಗಿರುತ್ತೆ. ಎಸೆದ ಸಂದರ್ಭದಲ್ಲಿ ಏನಾಗುತ್ತೆ, ಸಮ ಪ್ರಮಾಣದಲ್ಲಿದ್ರೆ ಗಾಳಿಯಲ್ಲಿ ಆ ಕಡೆ ಗಾಳಿ ಆ ಕಡೆ ಇರುತ್ತೆ, ಆ ಕಡೆ ಚಲನೆ ಮಾಡುತ್ತೆ. ಒಂದು ನಿರ್ದಿಷ್ಟವಾದಂತಹ ಸ್ಥಳಕ್ಕೆ ಅಥವಾ ಗುರಿಯನ್ನ ತಲುಪಬೇಕಾಗಿಲ್ಲ. ಹಾಗಾಗಿ ಮೇಲ್ಭಾಗಕ್ಕೆ ಉಬ್ಬು ಬರುವ ಹಾಗೆ ಮಾಡ್ತಾರೆ. ಬಿದ್ದಂತ ಸಂದರ್ಭದಲ್ಲಿ ಹಾ ಅದಕ್ಕೆ ಮರದಿಂದ ಮಾಡಿರ್ತಲ್ಲ, ಹಾಗಾಗಿ ಬಿದ್ದಂತ ಸಂದರ್ಭದಲ್ಲಿ ಮುರಿಯುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಎರಡು ಬದಿಯಲ್ಲಿ ಇಲ್ಲಿ ಈ ಪ್ರಮಾಣ ಈ ಕಡೆ ಈ ಕಡೆ ಮತ್ತು ಈ ಕಡೆ ಏನಾಗಿತ್ತಂದ್ರೆ ಕಬ್ಬಿಣವನ್ನ ಅಲ್ಲಿ ಹಾಕಿರ್ತಾರೆ. ಅದೇ ರೀತಿಯಾಗಿ ಮುಂದೆ ಸಹ ದಪ್ಪ ಇರುವಾಗೆ ಆರು ಮಿಲಿಮೀಟರ್ ದಪ್ಪ ಇರುವ ಹಾಗೆ ಕಬ್ಬಿಣವನ್ನ ಸುತ್ತಲೂ ಸಹ ರೊಟೇಟ್ ಆಗಿ ಇರುವ ಹಾಗೆ ಇರುತ್ತೆ. ಅದೇ ರಬ್ಬರ್ ಕಬ್ಬಿಣ ಅಂತ ಹೇಳಿದ್ದಲ್ಲ, ಕಬ್ಬಿಣದ ಮಾಡಿರ್ತಕ್ಕಂಥ ಅದು ಸಹ ಆರು ಮೀಟರ್ ಆರು ಮಿಲಿಮೀಟರ್ ದಪ್ಪ ಇರುತ್ತೆ. ಅದ್ರ ಮೇಲೆ ಬರುವ ಹಾಗೆ ರಬ್ಬರ್ ಕೋಟಿಂಗ್ ಅನ್ನ ಬಿದ್ದಿರ್ ಹಾಕಿರ್ತಾರೆ. ಯಾಕಂದ್ರೆ ಬಿದ್ದಂತ ಸಂದರ್ಭದಲ್ಲಿ ಅದಕ್ಕೆ ಐಡೆಂಟಿಫಿಕೇಶನ್ ಆಗ್ಬೇಕಾಗುತ್ತೆ. ಯಾಕಂದ್ರೆ ಯಾವ ಜಾಗದಲ್ಲಿ ಬೀಳುತ್ತೋ ಮೊದಲಿಗೆ ಆ ಜಾಗವನ್ನ ಅಳತೆ ಮಾಡ್ತಾರೆ. ಹಾಗಾಗಿ ಬಿದ್ದಂತ ಸಂದರ್ಭದಲ್ಲಿ ಅಳತೆ ಮಾಡುವುದಕ್ಕೆ ಅನುಕೂಲಕರವಾಗಿ ಈ ಕಬ್ಬಿಣವನ್ನ ಇಲ್ಲಿ ಹಾಕಿರ್ತಾರೆ. ಮರದಿಂದ ಹಾಕ್ ಇಡ್ಬೋದು ಅಂತಂದ್ರೆ, ಆದ್ರೆ ಎಸ್ ಎಸ್ ಅಲ್ಲಿ ಮುರಿಯುವಂತ ಸಂದರ್ಭ ಇರುತ್ತೆ. ಆಮೇಲೆ ಅಳತೆಯನ್ನ ಸಹ ಇಲ್ಲಿ ಮಾಡುವುದಕ್ಕೆ ಆಗುದಿಲ್ಲ. ಯಾಕಂದ್ರೆ ಬಿದ್ದಂತ ಸಂದರ್ಭದಲ್ಲಿ ಅದರ ಪವರ್ ಜಾಸ್ತಿ ಇರುತ್ತಾನೆ, ಇರುತ್ತಾ ಜಾಸ್ತಿ ಇರುತ್ತಾ ಏನಿರುತ್ತಾ ಇರಲ್ಲ, ಹಾಗಾಗಿ ಮರದಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಬೇಗ ಐಡೆಂಟಿಫಿಕೇಶನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಮುಂದೆ ಮುಂದೆ ದಪ್ಪ ಇಲ್ಲಿ ಇರ್ತಕ್ಕಂಥ ಆರು ಮಿಲಿಮೀಟರ್ ದಪ್ಪ ಇರುವ ಹಾಗೆ ಕಬ್ಬಿಣವನ್ನ ಸುತ್ತ ಮರದಿಂದ ಇರ್ತಕ್ಕಂಥ ಇದ್ರ ಮೇಲೆ ಹಾಕಿರ್ತಾರೆ. ಬಿದ್ದಂತ ಸಂದರ್ಭದಲ್ಲಿ ಬೇಗ ಐಡೆಂಟಿಫಿಕೇಶನ್ ಆಗ್ಲಿ ಅಂತ ಸಮ ಪ್ರಮಾಣ ಪ್ರಮಾಣದಲ್ಲಿ ಇತ್ತು ಅಂತಂದ್ರೆ ಬಿದ್ದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಒಡೆಯುವಂತ ಸಂಭವ ಇರುತ್ತೆ. ಹಾಗಾಗಿ ಈ ನೋಡಿ, ಹಾಗಾಗಿ ಮೇಲ್ಭಾಗದಲ್ಲಿ ಈ ರೀತಿ ಉಬ್ಬು ಬರುವ ಹಾಗೆ ಮಾಡಿ ಎರಡೂ ಬದಿಯಲ್ಲಿ ಕಬ್ಬಿಣವನ್ನ ಇರ್ತದೆ. ಈ ರೀತಿಯಾದಂತಹ ಡಿಸ್ಕಸ್ಗಳನ್ನ ಚಕ್ ಅಥವಾ ಚಕ್ರ ಎಸೆತ ಅಥವಾ ತಟ್ಟೆ ಎಸೆತವನ್ನ ಯೂಸ್ ಮಾಡ್ತಾರೆ. ಒಂದೊಂದು ವಯೋಮಾನದವರಿಗೂ ಸಹ ಇಲ್ಲಿ ಒಂದೊಂದು ತೂಕವನ್ನ ನಿಗದಿ ಮಾಡಿರ್ತಾರೆ. ಆ ವಯೋಮಾನದವರಿಗೆ ಆ ನಿಗದಿತ ತೂಕವನ್ನು ನೀಡುವುದರ ಮುಖಾಂತರ ಆಟವನ್ನ ಆಟ ಆಡಿಸ್ತಾರೆ. ಅಂದ್ರೆ ಒಂದು ನಿಗದಿತ ವಯೋಮಾನ ಅಂದ್ರೆ ಹದಿನಾಲ್ಕು ವರ್ಷ ಒಳಗಿರ್ತಕ್ಕಂತಹ ಕ್ರೀಡಾಪಟು ಬಾಲಕ ಅಥವಾ ಬಾಲಕಿಯರಾಗಿರ್ಬೋದು, ಹದಿನಾಲ್ಕು ವರ್ಷ ಇರ್ತಕ್ಕಂತಹ ಮೇಲ್ಪಟ್ಟಂತಹ ಮಹಿಳೆಯರಿಗೂ ಸಹ ಇರುವ ಹಾಗೆ ಒಂದು ಕೆಜಿ ಒಂದು ಕೆಜಿ ಇರ್ತಕ್ಕಂತಹ ಚಕ್ರ ಎಸೆತವನ್ನ ನೀಡ್ತಾರೆ. ಅದೇ ರೀತಿಯಾಗಿ ಆ ಹದಿನಾಲ್ಕು ವರ್ಷ ಮೇಲ್ಪಟ್ಟಂತಹ ಕ್ರೀಡಾಪಟುಗಳಿಗೆ ಸಹ ಏನ್ ಜೂನಿಯರ್ ಅಂತಾರಲ್ಲ, ಹದಿನೇಳು ವರ್ಷ ವಯೋಮಾನ ಇರ್ತಕ್ಕಂತಹ ವರೆಗೂ ಸಹ ಅವರಿಗೆ ಒಂದೂವರೆ ಕೆಜಿ ಇರುವ ಹಾಗೆ ಇರ್ತಕ್ಕಂತಹ ತೂಕವನ್ನ ಇಲ್ಲಿ ಅವರಿಗೆ ನೀಡ್ತಾರೆ ಎಸೆಯುವುದಕ್ಕೆ. ಅದೇ ರೀತಿಯಾಗಿ ಹದಿನೇಳು ವರ್ಷ ಮೇಲ್ಪಟ್ಟಂತಹ ಮತ್ತು ಇಪ್ಪತ್ತು ವರ್ಷ ಒಳಗಿರ್ತಕ್ಕಂತಹ ಕ್ರೀಡಾಪಟುಗಳಿಗೆ ಯೂತ್ಸ್ ಅಂತಾರೆ, ಅವರನ್ನ ಇಪ್ಪತ್ತೊಂದು ವರ್ಷ ಹದಿನೇಳರಿಂದ ಹದಿ ಹದಿನೇಳು ಮೇಲ್ಪಟ್ಟು ಇಪ್ಪತ್ತೊಂದು ವರ್ಷ ಇರ್ತಕ್ಕಂಥ ವಯೋಮಾನದವರಿಗೂ ಸಹ ಅಲ್ಲಿ ಅವ್ರಿಗೂ ಒಂದು ನಿಗದಿತವಾದಂತಹ ತೂಕವನ್ನು ಇಡ್ತಾರೆ. ಅದು ಒಂದು ಪಾಯಿಂಟ್ ಏಳ್ನೂರ ಐವತ್ತು ಗ್ರಾಮ್ ಅಥವಾ ಕೆಜಿ ಇರುವ ಹಾಗೆ ಇರ್ತಕ್ಕಂತಹ ಶಾರ್ಟ್ ಪುಟ್ ಅಥವಾ ಚಕ್ರ ಎಸೆತವನ್ನ ನೀಡ್ತಾರೆ. ಅದೇ ರೀತಿಯಾಗಿ ಇಪ್ಪತ್ತು ಅಥವಾ ಇಪ್ಪತ್ತೊಂದು ವರ್ಷ ವಯೋಮಾನದ ಇರ್ತಕ್ಕಂಥ ಮೇಲ್ಪಟ್ಟಂತ ಎಲ್ಲಾ ಪುರುಷರಿಗೂ ಸಹ ಅವರಿಗೆ ಎರಡು ಕೆಜಿ ಇರ್ತಕ್ಕಂಥ ಚಕ್ರವನ್ನ ನೀಡ್ತಾರೆ. ಅದೇ ರೀತಿಯಾಗಿ ಏನು ಒಂದು ಕೆಜಿ ಎಸೆತಕ್ಕಂತಹ ಇರ್ತಕ್ಕ ಸಬ್ ಜೂನಿಯರ್ ಕ್ರೀಡಾಪಟುಗಳಾಗಿರ್ಬೋದು ಅಥವಾ ಮಹಿಳೆಯರು ಏನಿರ್ತಂದ್ರಲ್ಲ, ಅದು ಮಹಿಳೆಯರಿಗೆ ಹದಿನೆಂಟು ವರ್ಷ ಅಥವಾ ಹತ್ತೊಂಬತ್ತು ವರ್ಷ ಇರ್ತಕ್ಕಂತಹ ವರೆಗೂ ಸಹ ಒಂದು ಕೆಜಿಯನ್ನು ನೀಡ್ತಾರೆ. ತದನಂತರ ಅವರಿಗೆ ಒಂದೂವರೆ ಕೆಜಿ ಅದನ್ನ ನೀಡುವುದರ ಮುಖಾಂತರ ನೀಡ್ತಾರೆ. ಅಂದ್ರೆ ಹತ್ತೊಂಬತ್ತು ವರ್ಷ ಅಥವಾ ಇಪ್ಪತ್ತು ವರ್ಷ ಮೇಲ್ಪಟ್ಟಂತಹ ಎಲ್ಲಾ ಮಹಿಳೆಯರಿಗೂ ಸಹ ಒಂದೂವರೆ ಕೆಜಿಯನ್ನ ಎಸೆಯುವಂತ ಚಕ್ರವನ್ನ ನೀಡುವುದಕ್ಕೆ ನೀಡ್ಬಿಟ್ಟು ಆಟವನ್ನ ಆಡಿಸ್ತಾರೆ. ಇದು ಒಂದು ವಯೋಮಾನ, ಎಲ್ಲಾ ವಯೋಮಾನ ಇರತಕ್ಕಂತಹ ಎಸೆಯುವಂತ ಆಟಗಾರ ಇರ್ತಕ್ಕಂಥ ತೂಕ ಗೊತ್ತಾಯ್ತಾ? ಇದು ಚಕ್ರದಲ್ಲಿ ಬರ್ತಕ್ಕಂಥ ತೂಕಗಳು. ಆ ಚಕ್ರ ತೂಕವನ್ನು ನೀಡಿ ಆ ವಯೋಮಾನದವರಿಗೆ ಕ್ರೀಡಾಕೂಟವನ್ನ ಹಮ್ಮಿಕೊಳ್ತಾರೆ. ಗೊತ್ತಾಯ್ತಾ? ಇದರಲ್ಲಿ ನಾವು ಕೌಶಲ್ಯ, ಎರಡು ರೀತಿಯ ಕೌಶಲ್ಯಗಳನ್ನ ನಾವು ನೋಡ್ ನೀಡು ನೋಡ್ಬೋದಾಗಿದೆ. ಚಕ್ರ ಎಸೆತದಲ್ಲಿ ನಾವು ಎರಡು ರೀತಿಯ ಕೌಶಲ್ಯಗಳನ್ನ ನಾವು ನೋಡ್ಬೋದಾಗಿದೆ. ಜಾಸ್ತಿ ನಾವು ಏನ್ ಮಾಡ್ತೀವಿ, ಎಸೆಯುವಂತ ಸಂದರ್ಭದಲ್ಲಿ ನಿಂತು ಬಿಟ್ಟು ಎಸಿತೀವಿ, ಹೌದ್ ತಾನೆ? ಅದು ಸ್ಟಾರ್ಟಿಂಗ್ ಮೆಥಡ್. ಆದ್ರೆ ಇದಕ್ಕೆ ಸಹ ಎರಡು ರೀತಿಯ ಕೌಶಲ್ಯಗಳಿದೆ.
ಪ್ಯಾರಾ ಓಬ್ರಿಯನ್ ಮೆಥಡ್ ಅಂತಾರೆ, ಕೌಶಲ್ಯ ಅಂತಾರೆ. ಮತ್ತು ಡಿಸ್ಕೋ ಪುಟ್ ಡಿಸ್ಕೋ ಪುಟ್ ಪುಟ್ ಅಂತ ಒಂದು ಕೌಶಲ್ಯ. ಎರಡು ರೀತಿಯ ಕೌಶಲ್ಯಗಳನ್ನ ನೋಡ್ಬೋದು. ಇವೆರಡು ಕೌಶಲ್ಯಗಳು ಸಹ ನಾವು ಏನು ಗುಂಡು ಎಸೆತದಲ್ಲಿ ಎಸೆದ ಎಸೆಯುವಂತ ಸಂದರ್ಭದಲ್ಲಿ ಈ ಎರಡೂ ಕೌಶಲ್ಯಗಳನ್ನ ಕೌಶಲ್ಯಗಳನ್ನು ಉಪಯೋಗಿಸಿ ಏನು ಗುಂಡನ್ನು ಎಸೆತೀವೋ ಅದೇ ರೀತಿಯಾಗಿ ಇಲ್ಲೂ ಸಹ ನಾವು ಡಿಸ್ಕಸ್ ಅಲ್ಲಿ ಎರಡೂ ಕೌಶಲ್ಯಗಳನ್ನ ಉಪಯೋಗಿಸಿ ನಾವು ಡಿಸ್ಕಸ್ ಅನ್ನ ಥ್ರೋ ಮಾಡ್ತೀವಿ ಅಥವಾ ಎಸಿತೀವಿ. ಪ್ಯಾರಾ ಓಬ್ರಿಯನ್ ಮೆಥಡ್ ಅಂತಂದ್ರೆ ಶಾರ್ಟ್ ಪುಟ್ ಗುಂಡಿ ಎಸೆತದಲ್ಲಿ ಒಬ್ಬ ಆಟಗಾರ ಇದ್ದ, ಸ್ಕಾಟ್ಲ್ಯಾಂಡ್ನ ಒಬ್ಬ ಆಟಗಾರ ಇದ್ದ. ಅವನ್ನ ಅವನ ಎಸ ಎಸೆತವನ್ನ ಎಸಿತಕ್ಕಂಥ ಎಸೆ ಎಸೆತವನ್ನೇ ಅದನ್ನ ಪ್ಯಾರಾ ಓಬ್ರಿಯನ್ ಮೆಥಡ್ ಅಂತ ಪ್ಯಾರಾ ಓಬ್ರಿಯನ್ ಅಂತ ಹೆಸರು ಕೊಟ್ರು. ಅವನು ಆ ಮೆಥಡ್ ಅಲ್ಲಿ ಎಸೆತಿದ್ದ. ಅದು ಹೆಚ್ಚು ಪ್ರಚಲಿತ ಬಂದ ಹಾಗೆ, ಅದು ಹೆಚ್ಚು ಪ್ರವರ್ತಮಾನಕ್ಕೆ ಬಂದ ಹಾಗೆ ಆ ಅವನ ಅವನ ಹೆಸರನ್ನೇ ಆ ಮೆಥಡ್ಗೆ ಅಥವಾ ಕೌಶಲ್ಯಕ್ಕೆ ಇಟ್ಟರು. ಅದನ್ನ ಪ್ಯಾರಾ ಓಬ್ರಿಯನ್ ಮೆಥಡ್ ಅಂತ ಕರೆದ್ರು. ಇದನ್ನ ಎಸೆಯುವಂತ ಸಂದರ್ಭದಲ್ಲಿ ಮೊದಲಿಗೆ ನಾವಿಲ್ಲಿ ಏನು ಡಿಸ್ಕಸ್ ಅನ್ನ ಯಾವ ರೀತಿಯಾಗಿ ಇಟ್ಕೊಳ್ಬೇಕಪ್ಪ ಅಂದ್ರೆ, ಈ ರೀತಿಯಾದ ಡಿಸ್ಕಸ್ ಇತ್ತಂದ್ರೆ ಎರಡೂ ನಮ್ಮಲ್ಲಿರ್ತಕ್ಕಂಥ ಎಡಗೈ ಎಸೆಯುವಂತ ಆಟಗಾರರಾಗಿರ್ಬೋದು ಅಥವಾ ಬಲಗೈ ಎಸೆಯುವಂತ ಆಟಗಾರರಾಗಿದ್ರೆ ಆಟಗಾರ ಇರ್ತಾರಲ್ಲ ಅವರು ಎರಡು ಅಷ್ಟು ಬೆರಳುಗಳನ್ನ ಓಪನ್ ಮಾಡಬೇಕು. ಓಪನ್ ಈ ರೀತಿಯಾಗಿ ಕ್ಲೋಸ್ ಮಾಡಿದ್ರೆ ಕರೆಕ್ಟ್ ಆಗಿ ಇದನ್ನ ಗ್ರಿಪ್ ಹಿಡಿಯೋದಕ್ಕಾಗೋದಿಲ್ಲ. ಈ ರೀತಿ ಕ್ಲೋಸ್ ಮಾಡಿದ್ರೆ ಏನಾಗುತ್ತೆ, ಈ ರೀತಿ ಆಗುತ್ತೆ. ಕರೆಕ್ಟ್ ಎಸೆಯುವಂತ ಸಂದರ್ಭದಲ್ಲಿ ಸರಿಯಾಗಿ ಹಿಡ್ಕೊಳಕ್ಕಾಗಲ್ಲ. ಎಸೆಯುವ ಸಂದರ್ಭದಲ್ಲಿ ವಾಪಸ್ ಬರುವಂತ ಸಂದರ್ಭ ಇರುತ್ತೆ, ಜರ್ಕ್ ಆಗಿ ಸ್ಲಿಪ್ ಆಗಿ ನಮಗೆ ರಿಟರ್ನ್ ಅಥವಾ ನಾವು ವಾಪಸ್ ಬರುವಾಗೆ ನಮಗೆ ಹೊಡೆಯುವಾಗಿರುತ್ತೆ. ಹಾಗಾಗಿ ಕರೆಕ್ಟ್ ಆಗಿ ಹಿಡ್ಕೊಳ್ಬೇಕಪ್ಪ ಅಂತಂದ್ರೆ ಎರಡು ವಸ್ತು ಇರ್ತಕ್ಕಂಥ ಕೈಲಿರ್ತಕ್ಕಂಥ ಎರಡು ವಸ್ತು ಐದು ಬೆರಳುಗಳನ್ನ ಓಪನ್ ಮಾಡಬೇಕು. ಓಪನ್ ಮಾಡಿ ಏನು ಮೊದಲನೇ ಗೆರೆಗಳಿದ್ರೆ ಬೆರಳುಗಳಲ್ಲಿ ಮೇಲಿನ ಗೆರೆಗಳು ಇದಾವಲ್ಲ ಅವನ್ನ ಕರೆಕ್ಟಾಗಿ ಲಾಕ್ ಆಗುವ ಹಾಗೆ ಈ ರೀತಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಈ ರೀತಿ ಮೇಲ್ಭಾಗಕ್ಕೆ ಬರೋ ಗೆರೆಗಳು ಮೇಲ್ಭಾಗಕ್ಕೆ ಬರುವ ಹಾಗೆ ಕರೆಕ್ಟಾಗಿ ಇಟ್ಕೊಂಡು ಈ ಈ ರೀತಿ ಇಟ್ಕೊಂಡು ಲಾಕ್ ಮಾಡ್ಬೇಕಾಗತ್ತೆ. ಬೆರಳುಗಳನ್ನ ಮಡಚಬೇಕಾಗತ್ತೆ. ಹೆಬ್ಬೆಟ್ಟನ್ನ ಇಲ್ಲಿ ಇಟ್ಕೊಳ್ಬೇಕಾಗತ್ತೆ. ಗೊತ್ತಾಯ್ತಾ? ಇಲ್ಲಿ ಏನು ಸೆಂಟ್ರಲ್ ಇದ್ದ ಇದ್ದಂತ ಹೇಳಿದ್ನಲ್ಲ ಅಲ್ಲಿಗೆ ನಿಮ್ಮ ಅಂಗೈ ಅಥವಾ ಏನಿದೆಯಲ್ಲ ಪಾಮ್ ಇದು ಹಾ ಅದು ಅಲ್ಲಿ ಕರೆಕ್ಟಾಗಿ ಬರ್ಬೇಕಾಗತ್ತೆ. ಅವಾಗ ಏನಾಗುತ್ತೆ, ನೀವು ಎಸೆಯೋ ಸಂದರ್ಭದಲ್ಲಿ ಕರೆಕ್ಟಾಗಿ ಗ್ರಿಪ್ ಆಗುತ್ತೆ. ಸ್ವಲ್ಪ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಅನುಕೂಲವಾಗಿ ನಿಮಗೆ ಬೆರಳುಗಳನ್ನ ಮುಂದಕ್ಕೆ ಚಾಚೋದ್ರ ಮುಖಾಂತರ ಇದರ ಡಿಸ್ಕಸ್ ಅನ್ನ ಲಾಕ್ ಮಾಡ್ಕೊಳ್ಬೇಕಾಗತ್ತೆ, ಅಂದ್ರೆ ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ ಬೆರಳುಗಳಿಂದ. ಯಾಕಂದ್ರೆ ಎಸೆಯುವ ಸಂದರ್ಭದಲ್ಲಿ ನೀವು ರೊಟೇಟ್ ಮಾಡುವಂತ ಸಂದರ್ಭಗಳಾಗಿರ್ಬೋದು ಅಥವಾ ಪ್ಯಾರಾ ಒಬ್ಬರೇ ಮೆಥಡ್ ಎಸೆಯುವ ಸಂದರ್ಭದಲ್ಲಿ ಚಕ್ರವನ್ನು ಎಸ ಪ್ರಾರಂಭ ಎಸೆಯುತ್ತ ಪ್ರಾರಂಭ ಮುಂಚೆನೆ ಏನ್ ಮಾಡ್ತೀರಿ, ಅದನ್ನ ಈ ರೀತಿಯಾಗಿ ಚಲನೆ ಮಾಡ್ತೀರಿ. ಯಾಕಂದ್ರೆ ನಿಮ್ಮ ಇರ್ತಕ್ಕಂಥ ಕೈ ತೋಳು ಬಲ ಏನಾಗುತ್ತೆ ಅಂದ್ರೆ ಫಿಟ್ ಆಗುವಾಗೆ, ಕರೆಕ್ಟಾಗಿ ಗ್ರಿಪ್ ಆಗುವಾಗೆ ಒಂದ್ ಎರಡು ಮೂರು ಸರಿ ಈ ರೀತಿಯಾಗಿ ಇದನ್ನ ಚಲನೆ ಮಾಡ್ತೀರಿ. ಹಾಗಾಗಿ ನಿಮಗೆ ಎಷ್ಟು ಅನುಕೂಲವಾಗುತ್ತೋ ಅಷ್ಟು ಅನುಕೂಲವಾ ಅನುಕೂಲವಾಗಿ ಇದನ್ನ ನೀವು ಲಾಕ್ ಮಾಡ್ಕೊಳ್ಬೇಕಾಗತ್ತೆ. ತದನಂತರ ಹೆಬ್ಬೆಟ್ಟನ್ನ ಈ ರೀತಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಇಟ್ಕೊಂಡು ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ನೀವು ದೂರ ಎಸಿತೀರಿ. ಅಂದ್ರೆ ಮೊದಲಿಗೆ ಸ್ಟಾರ್ಟಿಂಗ್ ಲರ್ನರ್ಸ್ ಇರ್ತಲ್ಲ, ಅವ್ರು ಏನ್ ಮಾಡ್ತಾರೆ, ನಿಂತ ಜಾಗದಲ್ಲಿ ಏನ್ ಮಾಡ್ತಾರೆ, ಎಸಿತಾರೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಫಸ್ಟ್ ಈ ರೀತಿಯಾಗಿ ಅಂತಾರೆ. ಅಂದ್ರೆ ಕೆಳಭಾಗದಿಂದ ಮೇಲ್ಭಾಗಕ್ಕೆ, ಅಂದ್ರೆ ಕೆಳ ತೊಡೆಯಿಂದ ನಮ್ಮ ಭುಜದ ವರೆಗೂ ಬರುವ ಹಾಗೆ ಈ ರೀತಿಯಾಗಿ ಸರಿಯಾಗಿ ಎಷ್ಟು ಪ್ರಮಾಣದಲ್ಲಿ ಬೇಕೋ ನಮ್ಮ ತೋಳ್ಬಲ ಏನಾಗುತ್ತೆ ಅಂದ್ರೆ ಈ ಒಂದು ಮೂರ್ನಾಲ್ಕು ಸರಿ ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ತೋಳ್ಬಲಕ್ಕೆ ಏನಾಗುತ್ತೆ ಒಂದ್ ಸ್ವಲ್ಪ ರೊಟೇಟ್ ಆದಾಗಾಗಿ ಶಕ್ತಿ ಬರುತ್ತೆ. ಇಲ್ಲಿ ಶಕ್ತಿ ಬಂದ ಸಂದರ್ಭದಲ್ಲಿ ಏನಾಗುತ್ತೆ, ಇಲ್ಲಿ ಇಟ್ಕೊಳ್ಳೋಕೆ ಇಲ್ಲಿ ಗ್ರಿಪ್ ಅನ್ನ ಸಿಗುತ್ತೆ. ಎಸೆಯುವಂತ ಪ್ರಾರಂಭಕ್ಕೆ ಮುಂಚೆ ದೀರ್ಘವಾದ ಉಸಿರನ್ನ ತೆಗೆದುಕೊಂಡು ನಂತರ ಎಸೆಯುವಂತ ಸಂದರ್ಭದಲ್ಲಿ ಇದನ್ನ ನಿಧಾನವಾಗಿ ಉಸಿರನ್ನು ಬಿಡೋದ್ರ ಮುಖಾಂತರ ಇದನ್ನ ರೊಟೇಟ್ ಮಾಡ್ಬೇಕಂದ್ರೆ ಎಸೆಯುವ ಸಂದರ್ಭದಲ್ಲಿ ಈ ರೀತಿಯಾಗಿ ಎಸೆಯೋಗಿಲ್ಲ, ಈ ರೀತಿಯಾಗಿ ಎಸೆಯಂಗಿಲ್ಲ, ಈ ರೀತಿಯಾಗಿ ಎಸೆಯಂಗಿಲ್ಲ. ನಾನು ಹೇಳಿದ್ದಲ್ಲ ಯಾವ ರೀತಿಯಾಗಿ ಅಂದ್ರೆ ಈ ರೀತಿಯಾಗಿ ಇಟ್ಕೊಂಡೆ ಇದನ್ನ ಎಸಿಬೇಕು, ಈ ರೀತಿಯಾಗಿ ಬರಬೇಕು. ಏನ್ ಎಸೆಯುವ ಸಂದರ್ಭ ಈ ರೀತಿಯಾಗಿ ಬರಬೇಕು ಅಂದ್ರೆ ನಿಮ್ಮ ಕೆಳಭಾಗದಿಂದ ತಲೆಯ ಮೇಲ್ಭಾಗದವರೆಗೂ. ಎಸೆಯುವ ಸಂದರ್ಭದಲ್ಲಿ ಏನಾಗುತ್ತೆ, ಈ ಮೇಲ್ಭಾಗದಿಂದ ಬಿದ್ರೆ ಅತಿ ದೂರ ಪ್ರಮಾಣದಲ್ಲಿ ಹೋಗುವ ಹೋಗಕ್ಕಾಗೋದಿಲ್ಲ. ಹಾಗಾಗಿ ತಲೆಯ ಮೇಲ್ಭಾಗದಿಂದಲೇ ಹೋಗುವ ಹಾಗೆ ಇದನ್ನ ಎಸಿಬೇಕಾಗತ್ತೆ. ಇದರಲ್ಲಿ ಪ್ಯಾರಾಒಬ್ರಿಯನ್ ಮೆಥಡ್ ಅಂತಂದ್ರೆ ಯಾವುದೇ ಶಾರ್ಟ್ ಶಾರ್ಟ್ ಪುಟ್ ಆಗಲಿ ಅಥವಾ ಡಿಸ್ಕಸ್ ಆಗಲಿ ಅಥವಾ ಜಾವ್ಲಿನ್ ಆಗಲಿ ಅಥವಾ ಹ್ಯಾಮರ್ ಥ್ರೋ ಅಥವಾ ಸರಪಳಿ ಅಂತೀವಲ್ಲ, ಅದನ್ನ ಸರ್ಕಲ್ ಒಳಭಾಗಕ್ಕೆ ಬಂದ ನಂತರನೇ ಎಸಿಬೇಕು, ಹೊರಭಾಗದಿಂದ ಬಂದು ಎಸೆಯುವಾಗಿಲ್ಲ. ಗೊತ್ತಾಯ್ತಾ? ಜಾವ್ಲಿನಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಇರುತ್ತೆ, ದೂರದಿಂದ ಬಂದು ಇಷ್ಟು ಮೀಟರ್ ಅಂತ ಇರುತ್ತೆ, ಅದರಿಂದ ಬಂದು ಎಸಿತೀವಿ. ಆದ್ರೆ ಶಾರ್ಟ್ ಪುಟ್ಟು ಡಿಸ್ಕಸ್ ಅಥವಾ ಜಾವ್ಲಿನಲ್ಲಿ ಸರ್ಕಲ್ ಅಥವಾ ಏನು ಇದೆಯಲ್ಲ, ವೃತ್ತ ಇದೆಯಲ್ಲ, ಅದ್ರೊಳಗೆ ಬಂದು ನಾವು ಎಸಿಬೇಕಾಗುತ್ತೆ. ಹಾಗಾಗಿ ಪ್ಯಾರಾ ಓಬ್ರಿಯನ್ ಮೆಥಡ್ ಯಾವ ರೀತಿಯಾಗಿರುತ್ತಪ್ಪ ಅಂತಂದ್ರೆ ಒಂದ್ ಹೆಜ್ಜೆ ಸ್ವಲ್ಪ ನಮಗೆ ಯಾವ ಪ್ರಮಾಣ ಸ್ಟ್ರೆಂತ್ ಲೆಗ್, ನನಗೆ ಎಡೆ ಎಡಗಾಲ ಒಬ್ಬ ಸ್ಟ್ರೆಂತ್ ಲೆಗ್ ಇರುತ್ತೆ, ಒಬ್ಬ ಬಲಗಾಲಿಗೆ ಸ್ಟ್ರೆಂತ್ ಲೆಗ್ ಇರುತ್ತೆ. ಹಾಗಾಗಿ ಏನ್ ಮಾಡ್ತಾರೆ ಅಂದ್ರೆ ಅವರ ಸ್ಟ್ರೆಂತ್ ಲೆಗ್ ಅನ್ನ ಮುಂದಿಟ್ಕೊಂಡಿರ್ತಾರೆ, ಅದನ್ನ ಇನ್ನೊಂದು ಲೆಗ್ ಅನ್ನ ಹಿಂದಿಟ್ಕೊಂಡಿರ್ತಾರೆ. ಅಲ್ಲಿ ಕಾಲಿಗೂ ಸಹ ಶಕ್ತಿ ಬೇಕಿಲ್ಲಿ. ಎಷ್ಟು ಪ್ರಮಾಣದಲ್ಲಿ ಅವ್ರ ಕೈ ಕಾಲು ಸೊಂಟ ಎಷ್ಟು ಪ್ರಮಾಣದಲ್ಲಿ ಗ್ರಿಪ್ ಇರಬೇಕು ಅಷ್ಟು ಪ್ರಮಾಣದಲ್ಲಿ ಇರಬೇಕು, ಅಷ್ಟೇ ಶಕ್ತಿಯಾಗಿರ್ಬೇಕು. ಎಸೆಯುವಂತ ಸಂದರ್ಭದಲ್ಲಿ ದೀರ್ಘವಾದಂತ ಉಸಿರನ್ನು ತೆಗೆದುಕೊಂಡು ಎಸೆಯುವುದರ ಬಿಡುವುದರ ಮುಖಾಂತರ ಚಕ್ರವನ್ನು ಎಸಿಬೇಕಾಗುತ್ತೆ. ಪ್ಯಾರಾಒಬ್ರಿಯನ್ ಮೆಥಡ್ ಅಲ್ಲಿ ಎಸೆಯುವ ಸಂದರ್ಭದಲ್ಲಿ ಒಂದ್ ಹೆಜ್ಜೆಯನ್ನ ಈ ರೀತಿ ಬಂದು ಎಸಿತೀವಿ. ಆದ್ರೆ ಈ ನಿಂತ್ಕೊಳ್ಳೋ ಪೊಸಿಷನ್ ಯಾವ ರೀತಿ ಅಂದ್ರೆ ವೃತ್ತಾಕಾರ ನಾವು ಎಸೆಯುವಂತ ಏರಿಯಾ ಮುಂದಿರುತ್ತಂತಂದ್ರೆ ನಾವು ಈ ರೀತಿಯಾಗಿ ನಿಂತ್ಕೊಂಡು ಸ್ವಲ್ಪ ಮಟ್ಟಿಗೆ ಏನ್ ಮಾಡ್ತೀವಿ, ಎಡಗಾಲನ್ನ ಲೂಸ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಟೈಟಲ್ಲಿ ಇಟ್ಕೊಂಡು ಬಲಗಾಲ ಮೇಲೆ ಸ್ಟ್ರೆಂತ್ ಅನ್ನು ಹಾಕ್ತಿವಿ. ಈ ರೀತಿಯಾಗಿ ಮುಂದಕ್ಕೆ ಬಾಗ್ಬೇಕು ಸ್ವಲ್ಪ. ಎಷ್ಟೋ ಸಂದರ್ಭದಲ್ಲಿ ಮುಂದಕ್ಕೆ ಬಾಗ್ಬಿಟ್ಟು ನಂತರ ಈ ಒಂದ್ ಸ್ವಲ್ಪ ನಿಮ್ಗೆ ಎಷ್ಟು ಅನ್ಕೊಂಡು ಅಂತಂದ್ರೆ ರೊಟೇಟ್ ಮಾಡ್ಕೊಂತೀರ, ಅದನ್ನ ಸ್ಟ್ರೆಚ್ ಮಾಡ್ಕೊಂತೀರಿ, ಅಂದ್ರೆ ಎಕ್ಸರ್ಸೈಸ್ ಮಾಡ್ಕೊಂತೀವಿ. ಅಂದ್ರೆ ಒಂದ್ ಸ್ವಲ್ಪ ಎಸಗೆ ಗ್ರಿಪ್ ಬೇಕಾದ್ರೆ ಎಸ್ಕೊಂಡು ಎಷ್ಟು ಮಾಡ್ಕೊಂಡು ಈ ರೀತಿಯಾಗಿ ಬಂದು ಒಂದ್ ಹೆಜ್ಜೆಯನ್ನ ಮುಂದಕ್ಕೆ ಬರೋದ್ರ ಮುಖಾಂತರ ಈ ರೀತಿಯಾಗಿ ಡಿಸ್ಕಸ್ ಅನ್ನ ಎಸಿತಾರೆ. ಇದನ್ನ ಪ್ಯಾರಾ ಒಬ್ರಿಯನ್ ಮೆಥಡ್ ಅಂತೀವಿ. ಒಂದ್ ಸ್ವಲ್ಪ ಏನಾಗುತ್ತೆ ಇಲ್ಲಿ ಎಸೆಯೋ ಸಂದರ್ಭದಲ್ಲಿ ಎರಡೂ ಮೊಣಕಾಲುಗಳನ್ನ ಸ್ವಲ್ಪ ಮಟ್ಟಿಗೆ ಬೆಂಡ್ ಮಾಡಿರ್ಬೇಕು. ಬೆಂಡ್ ಮಾಡಿ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಅನುಕೂಲವಾಗಿ ನಾವು ಇದ್ ಮಾಡ್ತೀವಿ. ಎಸೆಯುವಂತ ಪ್ರಾರಂಭಕ್ಕಿಂತ ಮುಂಚೆ ನಾವು ಹಿಂಬಡಿಯನ್ನ ಮುಂದಿರ್ತಕ್ಕಂತ ಕಾಲಿರ್ತಕ್ಕಂತ ಇರ್ತಲ್ಲ ಕಾಲಿರ್ತಲ್ಲ ಅದನ್ನ ಹಿಂಬಡಿಯನ್ನ ಸ್ವಲ್ಪ ಮಟ್ಟಿಗೆ ಮೇಲೆ ಇರಬೇಕು. ನೀವೇನೇ ಇದ್ರೂ ಬ್ಯಾಲೆನ್ಸ್ ಪಾದದ ಮೇಲೆ ಇರುತ್ತೆ, ಗೊತ್ತಾಯ್ತಾ? ಈ ರೀತಿಯಾಗಿರುತ್ತೆ. ಮುಂದೆ ಮುಂದಿರ್ತಕ್ಕಂತ ಕಾಲು ಪೂರ್ಣ ಪ್ರಮಾಣದಲ್ಲಿ ನೆಲವನ್ನ ಟಚ್ ಮಾಡ್ಕೊಂಡಿರ್ಬೇಕು, ಅಥವಾ ನಿಮಗೆ ಗ್ರಿಪ್ ಅನುಗುಣವಾಗಿ, ಇಲ್ಲ ಅಂದ್ರೆ ಹಿಂಡಿ ಏನಿರ್ತಲ್ಲ ಹಿಂಡಿಯನ್ನ ಮೇಲೆ ಇರ್ಬೇಕು. ಹಿಂದು ಕಾಲು ಅಷ್ಟೇ ಅಷ್ಟೇ, ಮುಂದು ಕಾಲು ಅಷ್ಟೇ ಅಷ್ಟೇ. ನಿಮ್ಗೆ ದೀರ್ಘ ಅಂದ್ರೆ ಚಲನೆ ಮಾಡ್ಬೇಕಂತ ಸಂದರ್ಭದಲ್ಲಿ ಫಾಸ್ಟ್ ಆಗಿ ಚಲನೆ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮ್ಗೆ ಅನುಕೂಲಕ್ಕೆ ತಕ್ಕ ಅನುಗುಣವಾಗಿ ಏನ್ ಮಾಡ್ತೀರಿ, ಮುಂದಿನ ಕಾಲನ್ನ ತುದಿ ಇಟ್ಕೊಂತೀರ ಅಥವಾ ಈ ರೀತಿಯಾಗಿ ಇಟ್ಕೊಂಡಿರ್ತೀರಿ. ಎರಡೂ ಕಾಲಗಳನ್ನ ಪಾದದ ಮೇಲೆ ನೀವು ಊರ್ಬಿಟ್ಟು ಪಾದದ ಮೇಲೆ ಊರ್ಬಿಡ್ತೀರಿ. ಪಾದದ ಇಟ್ಕೊಂಡು ನಂತರ ಈ ರೀತಿಯಾಗಿ ಈ ರೀತಿಯಾಗಿ ಅರ್ಧವನ್ನ ಬಾಡಿಯನ್ನ ಟರ್ನ್ ಮಾಡೋದ್ರ ಮುಖಾಂತರ, ಅಂದ್ರೆ ಮುಂಭಾಗಕ್ಕೆ ಬರುವಾಗೆ ಈ ಬಾಡಿಯನ್ನ ಮುಂಭಾಗಕ್ಕೆ ಬರುವಾಗೆ ಶಾರ್ಟ್ ಡಿಸ್ಕಸ್ ಅನ್ನ ಈ ರೀತಿಯಾಗಿ ಎಸಿತೀರಿ, ಗೊತ್ತಾಯ್ತಾ? ಇದು ಪ್ಯಾರಾ ಒಬ್ರಿಯನ್ ಮೆಥಡ್. ನಿಂತ್ಕೊಳಕಂತ ಸಂದರ್ಭದಲ್ಲಿ ಅರ್ಧ ದೇಹ ಭಾಗದಲ್ಲಿ ನಾವು ನಿಂತ್ಕೊಂಡಿರ್ಬೇಕಂದ್ರೆ ನಮ್ ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡ್ ಪೂರ್ಣ ಪ್ರಮಾಣದಲ್ಲಿ ಕಾಲು ಹಂಗೆ ಇರಬೇಕು, ಬಾಡಿ ಮಾತ್ರ ಮುಂಭಾಗಿರುತ್ತೆ. ನಂತರ ಬಾಡಿಯನ್ನ ಮುಂಭಾಗಕ್ಕೆ ತರುವುದ್ರ ಮುಖಾಂತರ ಒಂದ್ ಹೆಜ್ಜೆಯನ್ನ ಮುಂದಕ್ಕೆ ತೆಗೆದುಕೊಳ್ಳೋ ಮುಖಾಂತರ ಹಿಂದೆ ಮುಂದಿರ್ತಕ್ಕಂಥ ಹೆಜ್ಜೆಯನ್ನ ಹಿಂದೆ ಅಲ್ಲೇ ಹಿಂಭಾಗದಲ್ಲಿರ್ತಕ್ಕಂಥ ಹೆಜ್ಜೆಯನ್ನ ಮುಂದಕ್ಕೆ ಚಲನೆ ಮಾಡೋ ಮುಖಾಂತರ ತೆಗೆದುಕೊಂಡು ಎಷ್ಟು ಇರುತ್ತೋ ಅಷ್ಟು ಮೇಲೆ ಗ್ರಿಪ್ ಅನ್ನು ಎಸೆದ್ರ ಮುಖಾಂತರ ನಿಮ್ಮ ಬ್ಯಾಲೆನ್ಸ್ ಅನ್ನ ಇಟ್ಕೊಳ್ಬೇಕಾ. ಇದನ್ನ ಪ್ಯಾರಾ ಓಬ್ರಿಯನ್ ಮೆಥಡ್ ಅಂತೀರಿ. ಅದೇ ರೀತಿಯಾಗಿ ಇನ್ನೊಂದು ಡಿಸ್ಕೋ ಪುಟ್ ಮೆಥಡ್. ಇಲ್ಲಿ ನೀವು ಡಿಸ್ಕ್ ಯಾವ ರೀತಿಯಾಗಿ ರೊಟೇಟ್ ಆಗುತ್ತೆ, ಈ ರೀತಿಯಾಗಿ ರೊಟೇಟ್ ಆಗಿ ಹೋಗುತ್ತೋ ಅದೇ ರೀತಿಯಾಗಿ ಇಲ್ಲಿ ಸಹ ಎಷ್ಟು ನಾವು ನಿಲ್ಲುವಂತಹದ್ದು ಡಿಸ್ಕೋ ನಿಂತ್ಕೊಂಡು ರೊಟೇಟ್ ಆಗಿ ಎಸಬೇಕಾಗತ್ತೆ. ಅದು ಸಹ ನಾವೇನ್ ಪ್ಯಾರಾ ಒಬ್ರಿಯನ್ ಮೆಥಡ್ ಅಲ್ಲಿ ನಿಂತ್ಕೊಂಡಿರ್ತೀವಿ ಅದೇ ರೀತಿಯಾಗಿ ಈ ರೀತಿಯಾಗಿ ನಿಂತ್ಕೊಳ್ಬೇಕಾಗತ್ತೆ. ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಈ ರೀತಿ ಬಂದು ಈ ರೀತಿ ಎಸಿತೀವಿ ಡಿಸ್ಕೋ ಪುಟ್ಟಲ್ಲಿ, ಅಂದ್ರೆ ಪ್ಯಾರಾ ಒಬ್ರಿಯನ್ ಮೆಥಡ್ ಅಲ್ಲಿ. ಆದ್ರೆ ಇಲ್ಲಿ ಡಿಸ್ಕೋ ಪುಟ್ಟಲ್ಲಿ ರೊಟೇಟ್ ಅಂದ್ರೆ ಹಿಂದಿರ್ತಕ್ಕಂತ ಕಾಲು ಅಲ್ಲೇ ನಿಂತಿರುತ್ತೆ, ಮುಂದಿರ್ತಕ್ಕಂತ ಕಾಲನ್ನ ಹಿಂಭಾಗಕ್ಕೆ ತರುವುದ್ರ ಮುಖಾಂತರ ಕೊನೆಗೆ ಒಂದ್ ಸುತ್ತನ್ನ ಮತ್ತೆ ಪುನಃ ಮುಂದಿ ಹಿಂದಿರ್ತಕ್ಕಂಥ ಕಾಲನ್ನ ಮುಂದಕ್ಕೆ ತರೋದ್ರ ಮುಖಾಂತರ ಈ ರೀತಿಯಾಗಿ ಎಸಿಬೇಕಾಗುತ್ತೆ. ಇದನ್ನ ರೊಟೇಟ್ ಅಂದ್ರೆ ಏನು, ಈ ರೀತಿಯಾಗಿ ಚೈನ್ ಇರ್ತಲ್ಲ, ಚೈನ್ ಕೊಂಡಿ ಇರ್ತಲ್ಲ, ಚೈನ್ ಕೊಂಡಿ ಯಾವ ರೀತಿಯಾಗಿ ಲಾಕ್ ಆಗಿರ್ತೋ ಮುಂದೆ ಮುಂದಕ್ಕೆ ಈ ರೀತಿಯಾಗಿ ರೊಟೇಟ್ ಹಾಕೋಬೇಕು ಜಿಗ್ಜಾಗ್ ಅಲ್ಲಿ. ಅಂದ್ರೆ ಹಿಂಗೆ ಹಿಂಗೆ ಹೋಗ್ತಿರ್ತಾನೆ, ಅಲ್ಲಿ ಇಲ್ಲೂ ಸಹ ಜಿಗ್ಜಾಗಲ್ಲಿ ಈ ರೀತಿಯಾಗಿ ಈ ರೀತಿಯಾಗಿ ಬಂದು ಇಲ್ಲಿ ಹೋಗ್ತೀರಿ. ಅದನ್ನ ಇದು ಸಹ ಸೇಮ್ ಮೆಥಡ್ ಅಲ್ಲೇ ಎಸಿಬೇಕಾಗತ್ತೆ. ಅಲ್ಲಿ ಸಹ ತುದಿ ಬಾಲಲ್ಲೇ ನಿಂತ್ಕೊಳ್ಬೇಕಾಗತ್ತೆ. ಹಿಂಡಿಯನ್ನ ಊರಬಾರ್ದು, ಯಾಕಂದ್ರೆ ಹಿಂಡಿ ಊರದ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಗೆ ಗ್ರಿಪ್ ಸಿಗಲ್ಲ, ದೂರದ ದೂರದಲ್ಲಿ ಎಸೆಯೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಎರಡು ಯಾವುದೇ ಮೆಥಡ್ ಅನ್ನು ಉಪಯೋಗಿಸಿದ್ರು ಸಹ ನೀವು ಪಾದದ ಮುಖಾಂತರ ನಾವು ಹೆಚ್ಚು ಶಕ್ತಿಯನ್ನ ಪಾದದ ಮೇಲೆ ಹಾಕೋದ್ರ ಮುಖಾಂತರ ನಾವು ಡಿಸ್ಕ್ ಅನ್ನ ಎಸಿಬೇಕಾಗುತ್ತೆ. ಪ್ಯಾರೋಬ್ರಿಯನ್ ಮೆಥಡ್ ಆಗ್ಲಿ ಅಥವಾ ಡಿಸ್ಕೋ ಪುಟ್ ಮೆಥಡ್ ಆಗ್ಲಿ. ಪ್ಯಾರೋ ಡಿಸ್ಕೋ ಪುಟ್ ಮೆಥಡ್ ಅಲ್ಲಿ ಈ ರೀತಿಯಾಗಿ ನಿಂತ್ಕೊಂಡ್ರೆ ಈ ರೀತಿಯಾಗಿ ಎಸಿತೀವಿ. ಇಲ್ಲಿ ಫಸ್ಟ್ ನಿಂತಿರ್ತಾರೆ, ಇಲ್ಲಿ ಹೌದಾನೆ, ಇಲ್ಲಿ ನಿಂತಿರ್ತಾನೆ. ಕೊನೆಗೆ ಇಲ್ಲಿರ್ತಕ್ಕಂಥ ಮುಂದ್ಕಾಲನ್ನ ಈ ಹಿಂಭಾಗಕ್ಕೆ ತರೋದ್ರ ಮುಖಾಂತರ ಮತ್ತೆ ಪುನಃ ಇಲ್ಲಿರ್ತಕ್ಕಂಥ ಕಾಲನ್ನ ಮುಂದುವ ಮುಖಾಂತರ ಈ ರೀತಿಯಾಗಿ ಎಸಿತೀವಿ ಡಿಸ್ಕೋ ಪುಟ್ ಮೆಥಡ್ ಅಲ್ಲಿ. ಪ್ಯಾರೋಬ್ರಿಯನ್ ಮೆಥಡ್ ಅಲ್ಲಿ ಇಲ್ಲಿರ್ತಕ್ಕಂಥ ಕಾಲನ್ನ ಮುಂದಕ್ಕೆ, ಇಲ್ಲಿರ್ತ ಕಾಲನ್ನ ಹಿಂದಕ್ಕೆ ತರೋದ್ರ ಮುಖಾಂತರ ಒಂದ್ ಹೆಜ್ಜೆಯನ್ನ ಒಂದ್ ಸ್ಟೆಪ್ ಅನ್ನ ಮುಂದಿಡೋದ್ರ ಮುಖಾಂತರ ಓಡೋ ಮುಖಾಂತರ ಅಂದ್ರೆ ಜೋರಾಗಿ ಚಲನೆ ಮಾಡೋದ್ರ ಮುಖಾಂತರ ಎಸಿತೀವಿ. ಡಿಸ್ಕೋ ಪುಟ್ ಅಲ್ಲಿ ಏನು ರೊಟೇಟ್ ಆಗೋದ್ರ ಮುಖಾಂತರ ಇದನ್ನ ಡಿಸ್ಕ್ ಅನ್ನ ಎಸಿತೀವಿ. ಎರಡೂ ಕೌಶಲ್ಯಗಳು ಸಹ ಇದರಲ್ಲಿ ಚಕ್ರ ಎಸೆತದಲ್ಲಿ ಬರ್ತವೆ. ಎರಡೂ ಕೌಶಲ್ಯಗಳನ್ನ ಉಪಯೋಗಿಸಿ ನಾವು ಚಕ್ರ ಎಸೆತವನ್ನ ಎಸಿತೀವಿ. ಅರ್ಥ ಆಯ್ತಾ ನಾನು ಹೇಳಿದ್ದು? ಪ್ಯಾರೋಬ್ರಿಯನ್ ಮೆಥಡ್, ಡಿಸ್ಕೋ ಪುಟ್ ಮೆಥಡ್.
Yes sir.
ಆದ್ರೆ ಅಲ್ಲಿ ಯಾವುದೇ ಮೆಥಡ್ ಅನ್ನ ಉಪಯೋಗಿಸಿದ್ರು ಸಹ ನೀವು ಫಸ್ಟ್ ಗ್ರಿಪ್ ಅನ್ನ ಕರಿಯಾ ಸರಿಯಾಗಿ ಇಟ್ಕೊಳ್ಬೇಕು ಆಗುತ್ತೆ. ಸರಿಯಾದ ರೀತಿಯಲ್ಲಿ ಡಿಸ್ಕ್ ಅಥವಾ ಶಾರ್ಟ್ ಪುಟ್ ಅನ್ನು ಇಸ್ಕೊಳ್ಳಿಲ್ಲ ಅಂದ್ರೆ ಅದು ಸ್ಲಿಪ್ ಆಗುವಂತ ಸಂದರ್ಭ ಇರುತ್ತೆ. ಜರ್ಕ್ ಹೊಡೆದು ಹಿಂದಕ್ಕೆ ಸಹ ವಾಪಸ್ ಬರುವಂತ ಸಂದರ್ಭ ಇರುತ್ತೆ, ಅಥವಾ ಸ್ಲಿಪ್ ಆಗುವಂತ ಸಂದರ್ಭ ಇರುತ್ತೆ. ಅಕ್ಕಪಕ್ಕ ಹೋಗುವಂತ ಕಡೆಯಿಂದ ಏನು ಡಿ ಏರಿಯಾ ಇರ್ತಲ್ಲ ಇದರಲ್ಲಿ ಟ್ರಯಾಂಗಲ್ ಅಲ್ಲಿ, ಅದು ಬಿಟ್ಟು ಸಹ ಹೊರ ಹೋಗುವಂತ ಸಂದರ್ಭ ಇರುತ್ತೆ. ಹಾಗಾಗಿ ಕರೆಕ್ಟ್ ಆಗಿ ಎರಡೂ ಮೆಥಡ್ ಅನ್ನು ಉಪಯೋಗಿಸಿ ಕೊನೆಗೆ ಸ್ಪಷ್ಟವಾಗಿ ಗ್ರಿಪ್ ಅನ್ನು ಇಟ್ಕೊಳ್ಳೋದ್ರ ಮುಖಾಂತರ ಸರಿಯಾಗಿ ನಿಮ್ಮ ಶಾರ್ಟ್ ಪುಟ್ ಅಥವಾ ಡಿಸ್ಕಸ್ ಅನ್ನು ಇಟ್ಕೊಳ್ಳೋದ್ರ ಮುಖಾಂತರ ಎಸಿಬೇಕಾಗತ್ತೆ. ಎಸೆದ ಪ್ರಮಾಣ ಕರೆಕ್ಟ್ ಆಗಿ ಹೋಗುತ್ತೆ. ಆದ್ರೆ ಎಸೆಯುವ ಸಂದರ್ಭದಲ್ಲಿ ಮೇಲ್ಭಾಗಕ್ಕೆ ಎಸೆಯಬಾರ್ದು. ಕರೆಕ್ಟ್ ಆಗಿ ನಮ್ಮ ತಲೆಯಿಂದ ನಮ್ಮ ಕೈ ಎಷ್ಟು ಮೇಲ್ಕ್ ಹೋಗುತ್ತೋ ಅಷ್ಟು ಇದರಲ್ಲಿ ನಾವು ಎಸೆದ ಮುಖಾಂತರ ಕರೆಕ್ಟ್ ಆಗಿ ಸಮ ಪ್ರಮಾಣದಲ್ಲಿ ದೂರಕ್ಕೆ, ನಿರ್ದಿಷ್ಟವಾದ ದೂರಕ್ಕೆ ಅಥವಾ ಚಲನಕ್ಕೆ ಸ್ಥಳಕ್ಕೆ ಹೋಗುವಾಗೆ ಚಲನೆಯನ್ನ ಮಾಡ್ತೀವಿ. ಗೊತ್ತಾಯ್ತಾ? ಇದು ಕೌಶಲ್ಯ ಡಿಸ್ಕೋ ಪುಟ್ ಮತ್ತು ಪ್ಯಾರಾ ಒಬ್ರಿಯನ್ ಮೆಥಡ್ ಅನ್ನ ಉಪಯೋಗಿಸಿ ಶಾರ್ಟ್ ಪುಟ್ ಅಥವಾ ಡಿಸ್ಕಸ್ ಅನ್ನು ಎಸಿತೀವಿ. ಅದೇ ರೀತಿಯಾಗಿ ಡಿಸ್ಕಸ್ ನಲ್ಲಿ ಕೆಲವು ನಿಯಮಗಳಿದೆ. ಆ ನಿಯಮಗಳ ಅಡಿಯಲ್ಲಿ ನಾವು ಇಲ್ಲಿ ಡಿಸ್ಕಸ್ ಅಥವಾ ಶಾರ್ಟ್ ಪುಟ್ ಅನ್ನು ಎಸಿಬೇಕಾಗತ್ತೆ ಅಥವಾ ಸರಪಳಿ ಎಸೆತವನ್ನು ಎಸಿಬೇಕಾಗತ್ತೆ. ಅಂದ್ರೆ ಒಬ್ಬ ಆಟಗಾರರಿಗೆ ಮೂರು ಚಾನ್ಸ್ ಅನ್ನು ನೀಡ್ತಾರೆ. ಮೂರು ಚಾನ್ಸ್ ಅನ್ನು ನೀಡುವ ಸಂದರ್ಭದಲ್ಲಿ ಅದರಲ್ಲಿ ಯಾವ ಚಾನ್ಸ್ ಅಲ್ಲಿ ಅಧಿಕ ಮೂರು ಚಾನ್ಸ್ ಅಧಿಕ ದೂರ ಚಲಿಸಿರುತ್ತೋ ಆ ಅಧಿಕ ದೂರದ ಇರ್ತಕ್ಕಂತಹ ಆ ಏನ್ ಅಳತೆಯನ್ನ ಮೆಜರ್ಮೆಂಟ್ ಮಾಡೋದ್ ಮುಖಾಂತರ ಅದನ್ನ ಅವನಿಗೆ ಏನ್ ಮಾಡ್ತಾರೆ ಅಂದ್ರೆ ಇಷ್ಟು ದೂರ ಮೀಟರ್ ಹೋಗಿದೆ ಅಷ್ಟು ಜಯಶಾಲಿ ಅಂತ ನೀಡ್ತಾರೆ. ಮೂರು ಚಾನ್ಸ್ ಅಲ್ಲಿ ಏನಾಗುತ್ತೆ, ಫಸ್ಟಿಗೆ ಮೊದಲನೇ ಚಾನ್ಸ್ ಸಂದರ್ಭದಲ್ಲಿ ಏನ್ ಇಲ್ಲಿ ನಿಂತಿರುತ್ತಲ್ಲ, ಈ ಸರ್ಕಲ್ ಇರುತ್ತಾ, ಇಲ್ಲಿ ಸರ್ಕಲ್ ಇರುತ್ತೆ.
ಈ ರೀತಿಯಾಗಿ ಸರ್ಕಲ್ ಎಸೆದ ಸಂದರ್ಭದಲ್ಲಿ ಎಸೆದಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಅಂದ್ರೆ ಈ ಬದಿಯಿಂದ ಹೋಗ್ತಾನೆ ಅಥವಾ ಈ ಬದಿಯಿಂದ ಹೋಗ್ತಾನೆ. ಇಲ್ಲಿ ಈ ಇದನ್ನ ಲೈನ್ ಕ್ರಾಸ್ ಮಾಡ್ತಾನೆ. ಅಂತ ಸಂದರ್ಭದಲ್ಲಿ ಅವನು ದೂರ ಎಸೆದಿರ್ತಾನೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದನ್ನ ಅದು ಆದ್ರೂ ಇಲ್ಲಿ ಏನ್ ಮಾಡ್ತಾನೆ, ಎಸೆದ ಸಂದರ್ಭದಲ್ಲಿ ಅವನು ಆ ಸಂದರ್ಭದಲ್ಲಿ ಅಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ಏನಾಗಿರ್ತಾನೆ, ಈ ಬದಿಗೆ ಬಂದಿರ್ತಾನೆ ಅಥವಾ ಮಿಸ್ ಆಗಿ ಈ ಬದಿ ಬಂದಿರ್ತಾನೆ ಅಥವಾ ಲೈನ್ ಕ್ರಾಸ್ ಮಾಡಿರ್ತಾನೆ ಇಲ್ಲಿ. ಅವಾಗ ಏನಾಗುತ್ತೆ, ಫೋಲ್ ಆಗುತ್ತೆ, ಅದನ್ನ ಕನ್ಸಿಡರ್ ಮಾಡೋದಿಲ್ಲ. ಗೊತ್ತಾಯ್ತಾ? ಮೊದಲನೇ ಎಸೆತದಲ್ಲಿ. ಎರಡನೇ ಎಸೆತದಲ್ಲಿ ಸಹ ಈ ಪುನಃ ಅದೇ ರೀತಿ ಮಾಡಿದ ಸಂದರ್ಭದಲ್ಲಿ ಹೊರಭಾಗ ಎಸಿತಾನೆ, ಅವಾಗ ಸಹ ಅದು ಕನ್ಸಿಡರ್ ಮಾಡ. ಮೂರನೇ ಎಸೆತದಲ್ಲಿ ಏನ್ ಮಾಡ್ತಾನೆ, ಏನು ಕರೆಕ್ಟ್ ಆಗಿ ಎಸಿತಾನೆ. ಅಂದ್ರೆ ಈ ಈ ಏರಿಯಾವನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡು ಪ್ಯಾರೋಬ್ರಿಯರ್ ಮೆಥಡ್ ಅಥವಾ ಡಿಸ್ಕಪುಟ್ ಮೆಥಡ್ ಅನ್ನ ಯೂಸ್ ಮಾಡ್ಕೊಂಡು ಕರೆಕ್ಟ್ ಈ ಏರಿಯಾದೊಳಗೆ ನಿಂತ್ಬಿಟ್ಟು ಅಧಿಕ ದೂರ ಬರುವ ಹಾಗೆ ಎಸಿತಾನೆ. ಅವಾಗ ಅದನ್ನ ಕನ್ಸಿಡರ್ ಮಾಡ್ಕೊಂತಾರೆ ಮೆಜರ್ಮೆಂಟ್ ನ. ಅದರಲ್ಲಿ ಸಹ ಏನಾಗುತ್ತೆ ಅಂದ್ರೆ ಅದು ಎಲ್ಲರಿಗಿಂತ ಅತಿ ಹೆಚ್ಚು ದೂರ ಎಸೆದಿರ್ತಾನೆ ಅವಾಗ. ಅವಾಗ ಏನಾಗುತ್ತೆ ಅಂದ್ರೆ ಅವನು ಅವನಿಗೂ ಸಹ ಅಲ್ಲಿ ವಿಜಯಶಾಲಿ ಆಗುವಂತಹ ಸಂದರ್ಭ ಇರುತ್ತೆ. ಅಂದ್ರೆ ಮೂರು ಚಾನ್ಸ್ ಅಲ್ಲಿ ಅಲ್ಲಿ ಚಾನ್ಸ್ ಎಷ್ಟು ಚಾನ್ಸ್ ಇರ್ತಾರೋ ಅಲ್ಲಿ ನಮ್ಮ ಆಟ ಆಡುವಂತ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂಥ ತೀರ್ಪುಗಾರರು ಅಥವಾ ಏನು ಕಂಡಕ್ಟ್ ಮಾಡಿದಂತಹ ಆರ್ಗನೈಸರು ಅಲ್ಲಿ ಇಷ್ಟು ಆ ನಿಯಮವನ್ನ ಫಸ್ಟ್ಗೆ ನಿರ್ದಿಷ್ಟವಾಗಿ ನೀಡಿರ್ತಾರೆ. ನಾವು ಈಗ ಒಬ್ಬ ಆಟಗಾರರಿಗೆ ಮೂರು ಎಸೆತವನ್ನು ನೀಡ್ತೀವಿ ಅಥವಾ ಐದು ಎಸೆತವನ್ನು ನೀಡ್ತೀವಿ ಅಂತ ನೀಡಿರ್ತಾರೆ. ಆ ಎಸೆತದಲ್ಲಿ ಎರಡು ಎಸೆತ ಫೋಲ್ ಆಗಿ ಫೇಲ್ ಆಗಿರುತ್ತೆ, ಮೂರನೇ ಎಸೆತ ಇಲ್ಲಿ ಅತಿ ಹೆಚ್ಚು ದೂರ ಹೋಗುತ್ತೆ. ಅವಾಗ ಅಲ್ಲಿ ಅದನ್ನ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ಅವ್ರಿಗೆ ಬೇಕಾಗಿರೋದು ಅದು ಅವ್ರು ನೀಡಿರ್ತಕ್ಕಂತಹ ಎಸೆತದಲ್ಲಿ ಅತಿ ಹೆಚ್ಚು ದೂರ ಹೋದಂತಹ ಎಸೆತವನ್ನ ಯಾರು ಎಸೆತಾರೋ ಅವರಿಗೆ ತೀರ್ಪನ್ನ ನೀಡುವಂತಹದ್ದು. ಗೊತ್ತಾಯ್ತಾ? ಹೇಳಿದ ಅರ್ಥ ಆಯ್ತಾ? ಹಾ, ಇದು ನಿಯಮ ಇರುತ್ತೆ. ಎಸೆಯುವಂತ ಸಂದರ್ಭದಲ್ಲಿ ಈ ಒಳಭಾಗಕ್ಕೆ ಬಂದು ಅದು ಚಕ್ರವ ಬೀಳ್ಬೇಕು. ಅಲ್ಲಿ ಯಾವ ಏರಿಯಾದ ಬೀಳುತ್ತೋ ಅದನ್ನ ಮಾತ್ರ ಇಲ್ಲಿ ಕನ್ಸಿಡರ್ ಮಾಡ್ತಾರೆ. ಎಸೆದ ನಂತರ ಈ ಏರಿಯಾ ಅಥವಾ ಈ ಏರಿಯಾ ಅಥವಾ ಈ ಏರಿಯಾದಿಂದ ಹೊರಗೆ ಬರುವಾಗಿಲ್ಲ. ಎಸೆದ ನಂತರ ಈ ಭಾಗ ಈ ಎಲ್ಲಿ ಇದೆಯಲ್ಲ, ಇಲ್ಲಿ ಮಿಡ್ ಮಿಡ್ಲ್ ಸೆಂಟರ್ ಇದೆಯಲ್ಲ ಪಾಯಿಂಟ್, ಈ ಕಡೆ ಈ ಕಡೆ ಎರಡು ಬದಿಯಲ್ಲಿ ಗೆರೆ ಇದೆಯಲ್ಲ, ಎರಡು ಬದಿ ಗೆರೆಯಿಂದ ಹೊರಭಾಗಕ್ಕೆ ಹೊರಭಾಗಕ್ಕೆ ಹೋಗ್ಬೇಕು. ಒಳಭಾಗದಿಂದ ಬಂದ್ರೆ ಇಲ್ಲಿ ಫೋಲ್ ಆಗುತ್ತೆ. ಗೊತ್ತಾಯ್ತಾ? ತದನಂತರ ಎಸೆದಂತ ಸಂದರ್ಭದಲ್ಲಿ ಚಕ್ರ ಎಸೆದ ಸಂದರ್ಭದಲ್ಲಿ ಇಲ್ಲಿ ಯಾವ ಏರಿಯಾಕ್ಕೆ ಮೊದಲು ಬೀಳುತ್ತೋ, ಅಂದ್ರೆ ಇಲ್ಲಿ ಎಸೆದ ಸಂದರ್ಭದಲ್ಲಿ ಇದು ಇರುತ್ತಲ್ಲ, ಫಸ್ಟಿಗೆ ಫಸ್ಟ್ ಬಿದ್ದಂತ ಸಂದರ್ಭದಲ್ಲಿ ಅಥವಾ ಈ ಬಂದ ಸಂದರ್ಭದಲ್ಲಿ ಈ ಕಡೆ ಈ ಭಾಗ ಅಥವಾ ಈ ಭಾಗ ಅಥವಾ ಈ ಭಾಗ ಫಸ್ಟಿಗೆ ಯಾವ್ದು ಬೀಳುತ್ತೋ ಆ ಜಾಗವನ್ನ ಪಾಯಿಂಟ್ ಅನ್ನ ತೆಗೆದುಕೊಳ್ತಾರೆ. ಎಸೆದ ಸಂದರ್ಭದಲ್ಲಿ ಇಲ್ಲಿ ಬಿತ್ತು ಅಂದ್ರೆ ಈ ಪಾಯಿಂಟ್ ತಗೊಂತಾರೆ, ಇಲ್ಲಿ ಬಿತ್ತು ಅಂದ್ರೆ ಈ ಪಾಯಿಂಟ್ ತಗೊಂತಾರೆ. ಯಾವ ಜಾಗದಲ್ಲಿ ಬೀಳುತ್ತೋ ಮೊದಲೇ ಬರ್ದ ಜಾಗದಲ್ಲಿ ಬೀಳುತ್ತೋ ಆ ಪಾಯಿಂಟ್ ಅನ್ನ ಕನ್ಸಿಡರ್ ಮಾಡ್ತಾರೆ. ಗೊತ್ತಾಯ್ತಾ?
ತದನಂತರ ಚಕ್ರ ಎಸೆಯುವಂತ ಸಂದರ್ಭದಲ್ಲಿ ಹೊರಭಾಗದಿಂದ ಬಂದು ಎಸೆಯುವಾಗಿಲ್ಲ. ಏನಿದು ಚಕ್ರ ಎಸೆಯುವ ಸಂದರ್ಭ ಅಥವಾ ಶಾರ್ಟ್ ಪುಟ್ ಅಥವಾ ಗುಂಡು ಎಸೆಯುವ ಅಥವಾ ಸರಪಳಿ ಎಸೆಯುವ ಏನು ಸರ್ಕಲ್ ಅನ್ನ ಮಾಡಿತ್ತು, ಆ ಸರ್ಕಲ್ ಒಳಭಾಗದಲ್ಲೇ ಬಂದು ಚಕ್ರ ಅಥವಾ ಗುಂಡು ಅಥವಾ ಸರಪಳಿ ಎಸೆತವನ್ನ ಎಸಿಬೇಕಾಗತ್ತೆ. ಹೊರಭಾಗದಿಂದ ಬಂದು ಎಸೆಯುವ ಆಗಿಲ್ಲ. ನೀವೇನೇ ಚಲನೆ ಮಾಡಬೇಕು ಅಂತಂದ್ರೆ ಈ ಸರ್ಕಲ್ ಒಳಗೆ ನೀವು ಚಲನೆ ಮಾಡ್ಕೊಳ್ಳಬೇಕಾಗತ್ತೆ. ಎಸೆಯುವಂತ ಪ್ರಾರಂಭಕ್ಕಿಂತ ಮುಂಚೆನೆ ಪ್ಯಾರಾ ಒಬ್ರಿಯನ್ ಅಥವಾ ಡಿಸ್ಕೋ ಪುಟ್ಟನ್ನ ಯೂಸ್ ಮಾಡ್ತಾ ಸಂದರ್ಭದಲ್ಲಿ, ಮೆಥಡ್ ಅನ್ನು ಯೂಸ್ ಮಾಡೋ ಸಂದರ್ಭದಲ್ಲಿ ಎರಡೂ ಮೆಥಡ್ ಅನ್ನ ಈ ಚಕ್ ಈ ಸರ್ಕಲ್ ಒಳಭಾಗದಲ್ಲಿ ನೀವು ಮಾಡಿಬಿಟ್ಟು ಯೂಸ್ ಮಾಡ್ಕೊಂಡು ಚಕ್ರ ಎಸೆತವನ್ನ ನೀವು ಎಸಿಬೇಕಾಗತ್ತೆ. ಹೊರಭಾಗದಿಂದ ಬಂದು ಚಲನೆ ಮಾಡ್ಕೊಂಡು ಎಸೆಯುವಾಗಿಲ್ಲ. ಗೊತ್ತಾಯ್ತಾ? ಮೈನ್ ತಲೆ ಇಟ್ಕೊಳ್ರಿ. ಜಾವಲಿನಲ್ಲಿ ಮಾತ್ರ ಒಂದು ನಿರ್ದಿಷ್ಟವಾದಂತಹ ಬಾಕ್ಸ್ ಅನ್ನ ಹಾಕಿದ್ರೆ ಆ ಬಾಕ್ಸ್ ಒಳಭಾಗದಿಂದ ಬಂದು ಚಲನೆ ಮಾಡ್ಕೊಂಡು ಓಡ್ಕೊಂಡು ಅನುಗುಣವಾಗಿ ಅವರವರ ಕನ್ಸಿಡರ್ಗೆ ಮೆಥಡ್ ಅಂದ್ರೆ ರನ್ನಿಂಗ್ ಅನ್ನ ಎಷ್ಟು ಬೇಕೋ ಅಷ್ಟು ತಗೊಂಡು ಸ್ಪೀಡ್ ಹಾಕೊಂಡು ಎಸಿತಾರೆ. ಆದ್ರೆ ಶಾರ್ಟ್ ಪುಟ್ ಅಲ್ಲಿ ಅಥವಾ ಡಿಸ್ಕಸ್ ಅಲ್ಲಿ ಸರ್ಕಲ್ ಒಳಭಾಗದಿಂದಲೇ ಬಂದು ಎಸಿಬೇಕಾಗುತ್ತೆ. ಹೊರಭಾಗದಿಂದ ಬಂದು ಎಸರೆ ಅದು ಫೋಲ್ ಆಗುತ್ತೆ, ಕನ್ಸಿಡರ್ ಸಹ ಅವ್ರು ಮಾಡೋದಿಲ್ಲ. ಗೊತ್ತಾಯ್ತಾ? ಏನೇ ಅಂದ್ರು ಫಸ್ಟ್ಗೆ ಬಂದು ನಿಂತ್ಕೊಂಡು ಒಳಭಾಗದಲ್ಲೇ ಬಂದು ಎಸಿಬೇಕು. ಇದು ಡಿಸ್ಕಸ್ ಥ್ರೋಲಿರ್ತಕ್ಕಂತಹ ನಿಯಮ. ಈ ನಿಯಮಗಳ ಅಡಿಯಲ್ಲಿ ನೀವು ಡಿಸ್ಕಸ್ ಥ್ರೋನ ಅಥವಾ ಶಾರ್ಟ್ ಪುಟ್ ಅನ್ನ ನೀವು ಎಸಿಬೇಕಾಗುತ್ತೆ. ಹೇಳಿದ ಅರ್ಥ ಆಯ್ತಾ? ನಿಮ್ಮಲ್ಲಿ ನಿರ್ದ ಎಸೆಯುವಂತ ಪ್ರಾರಂಭಕ್ಕಿಂತ ಮುಂಚೆ ನಿರ್ದಿಷ್ಟವಾದಂಥ ನಂಬರ್ಗಳನ್ನ ನೀಡುತ್ತಾರೆ. ಆ ನಂಬರ್ ಕರೆದ ತಕ್ಷಣ ನೀವು ಬಂದ್ಬಿಟ್ಟು ಎಸಿಬೇಕಾಗತ್ತೆ. ಗೊತ್ತಾಯ್ತಾ? ನಿಮಗೆ ನೀವು ಎಸಿತೀರ ಒಂದು ಹದಿನೈದು ಇಪ್ಪತ್ತು ಜನ ಇದ್ರಂದ್ರೆ ನಿಮಗೆ ಒಂದು ನಿರ್ದಿಷ್ಟವಾದ ಸಂಖ್ಯೆಯನ್ನ ನೀಡ್ಕೊಂತ ಬರ್ತಾರೆ. ಆ ಸಂಖ್ಯೆಯನ್ನ ನೀಡಿದಾಗ ನೀಡಿದಂಥ ಸಂದರ್ಭದಲ್ಲಿ ನೀವು ಎತ್ತಿಗಂತ ಆರ್ಡ್ರನ್ನ ನೋಡ್ಕೊಂಡು ನಿಮ್ಮನ್ನು ಕರೀತಾರೆ. ಆವಾಗ ನಿಮ್ಮ ಸರದಿ ಬಂದ ನಂತರ, ಆ ನಂಬರ್ ಬಂದ ನಂತರ ನೀವು ಡಿಸ್ಕಸ್ ಅನ್ನ ಎಸಿಬಹುದು. ಗೊತ್ತಾಯ್ತಾ? ಇದಿಷ್ಟು ಚಕ್ರ ಎಸೆತದ ಕೌಶಲ್ಯ ಮತ್ತು ನಿಯಮ. ಈ ನಿಯಮಗಳ ಅಡಿಯಲ್ಲಿ ಅಥವಾ ಕೌಶಲ್ಯ ಅಡಿಯಲ್ಲಿ ನೀವು ಚಕ್ರ ಎಸೆತವನ್ನ ನೀವು ಮಾಡಬೇಕಾಗತ್ತೆ. ಇದಿಷ್ಟು ಚಕ್ರ ಎಸೆತದ ಬಗ್ಗೆ ಮಾಹಿತಿ. ಎಲ್ಲರಿಗೂ ಅರ್ಥ ಆಯ್ತಾ?
Yes sir.
ಹಾ, ಯಾವ ಮೆಥಡ್ ಅಲ್ಲಿ ಉಪಯೋಗಿಸ್ತೀರಿ ಡಿಸ್ಕಸ್ ಥ್ರೋನ? ಎರಡು ಮೆಥಡ್ ಅಲ್ಲಿ ಕೌಶಲ್ಯಲ್ಲಿ
Para O'Brien ಮತ್ತೆ ಡಿಸ್ಕೋ ಪುಟ್.
ಡಿಸ್ಕಸ್ ಥ್ರೋನ, ಡಿಸ್ಕೋ ಪುಟ್ಟನ್ನ ಎಸಿತೀರಿ. ಎಸೆ ಎಸೆಯುವಂತ ಸಂದರ್ಭದಲ್ಲಿ ನೀವು ಏರಿಯಾದ ಒಳಗೆ ಎಸಿತೀರೋ ಹೊರಭಾಗದಿಂದ ಬಂದು ಎಸಿತೀರೋ?
ಒಳಬ ಒಳಬ
ಒಳಭಾಗ ಒಳಭಾಗದ ಎಸೆ ಎಸೆದ ನಂತರ ಈ ಹೊರ ಒಳಭಾಗದಿಂದ ಬಂದ್ರೆ ಒಳಭಾಗದ ಲೈನ್ ಕ್ರಾಸ್ ಮಾಡಿದ್ರೆ ಅದು ಫೋಲ್ ಫೋಲ್ ಆಗುತ್ತಾನೆ.
ಫೋಲ್ ಆಗುತ್ತೆ.
ಎಸೆದ ನಂತರ ಈ ಹೊರಭಾಗದಿಂದನೇ ನೀವು ಎಸೆಬೇಕಾಗತ್ತೆ.
Yes sir. ಹೊರಬರಬೇಕು.
ಎಸೆದಂತ ಚಕ್ರ ಈ ಭಾಗದಲ್ಲಿ ಅಥವಾ ಈ ಭಾಗದಲ್ಲಿ ಬಿದ್ರೆ ಏನಾಗತ್ತೆ? ಅದು ಒಳಭಾಗದಲ್ಲಿ ಬಿದ್ರೆ ಕನ್ಸಿಡರ್ ಆಗತ್ತೆ.
ಫೋಲ್ ಆಗುತ್ತೆ.
ಪೂರ್ಣ ಪ್ರಮಾಣದ ಎಸೆದಂತಹ ಚಕ್ರ ಎಸೆದಂತಹ ಅತಿ ಹೆಚ್ಚು ದೂರ ಎಸೆದಂತಹ ಆಟಗಾರ ಎಸೆಯುವಂತ ಸಂದರ್ಭದಲ್ಲಿ ಲೈನ್ ಕ್ರಾಸ್ ಮಾಡ್ತಾನೆ. ಅದನ್ನ ಕನ್ಸಿಡರ್ ಮಾಡ್ತಾರೆ, ಮಾಡಲ್ಲ? ಮಾಡಲ್ಲ. ಇಲ್ಲಿ ಹವಾ ಸಮಯದಲ್ಲಿ ಮಾಡಲ್ಲ. ಎಸೆದ ಸಂದರ್ಭದಲ್ಲಿ ಒಳಭಾಗದಿಂದ ಹಿಂಭಾಗದಿಂದ ಹೋದಂತಹ ಸಂದರ್ಭದಲ್ಲಿ ಅವನನ್ನ ಅತಿ ಹೆಚ್ಚು ದೂರ ಎಸೆದ್ರೆ ಇಲ್ಲಿ ಕನ್ಸಿಡರ್ ಮಾಡುತ್ತೆ. ಅವನ್ನ ಫೋಲ್ ಆದಂತಹ ಎಸೆತವನ್ನ ನೀಡಿರ್ತಾರೆ, ನಿರ್ದಿಷ್ಟವಾದಂತಹ ಎಸೆತವನ್ನ ನೀಡಿರ್ತಾರೆ. ಒಬ್ಬ ಆಟಗಾರರಿಗೆ ಇಷ್ಟು ಎಸೆತ ಇರುತ್ತೆ. ಅವು ಎಷ್ಟು ಎಸೆತದಲ್ಲಿ ಆ, ಮೂರು ಎಸೆತ ನೀಡಿರ್ತಾರೆ ಅಂದ್ರೆ ಎರಡು ಎಸೆತ ಫೋಲ್ ಆಗಿ ಮೂರು ಎಸೆತ ಪಾಸ್ ಆತಂದ್ರೆ ಅದನ್ನ ಏನ್ ಮಾಡ್ತಾರೆ?
ಕನ್ಸಿಡರ್ ಮಾಡ್ತಾರೆ. ಅದೇ ಅಲ್ಲಿ ಅತಿ ಹೆಚ್ಚು ದೂರ ಹೋಗಿರ್ಬೇಕು. ಇಲ್ಲಿ ಅತಿ ಹೆಚ್ಚು ದೂರ ಎಸೆದಂತಹ ಆಟಗಾರನ್ನ ಕನ್ಸಿಡರ್ ಮಾಡ್ತಾರೆ. ಅವ್ರು ನೀಡಿದಂತ ಎಸೆತದಲ್ಲಿ ಒಂದು ಬಾರಿ ಆದ್ರೂ ಸಹ ಇಲ್ಲಿ ಅತಿ ಹೆಚ್ಚು ದೂರ ಹೋಗಿತ್ತಂದ್ರೆ, ಅಂದ್ರೆ ಎಷ್ಟು ಮೀಟರ್ ಅಳತೆ ದೂರ ಹೋಗಿತ್ತು ಅದನ್ನ ಕನ್ಸಿಡರ್ ಮಾಡ್ತಾರೆ. ಗೊತ್ತಾಯ್ತಾ?
Yes, sir.
ಇದು ಚಕ್ರ ಎಸೆತ. ಚಕ್ರ ಎಸೆತದ ಬಗ್ಗೆ ಮಾಹಿತಿ ಗೊತ್ತಾಯ್ತಾ? ಈ ಆ- ನಿಮ್ಮ ಮಾಹಿತಿ ಅಡಿಯಲ್ಲಿ, ಇದರ ಅಡಿಯಲ್ಲಿ ನೀವು ಚಕ್ರ ಎಸೆತವನ್ನ ಆಡಬೇಕಾಗತ್ತೆ ಮತ್ತು ನಿಯಮವನ್ನ ಪಾಲಿಸಬೇಕಾಗತ್ತೆ.
Yes, sir.